ಇನ್ನೂ ಬೆಳಗಿನ ಜಾವ 5:30 ಗಂಟೆ. ಮಂಜು ಮುಸುಕಿದ ನಸು ಬೆಳಕು, ರಚ್ಚೆ ಹಿಡಿದ ಮೋಡಗಳು. 3 ದಿನಗಳು ಕಳೆದಿದ್ರೂ ಇನ್ನೂ ತೊಟ್ಟಿಡುವುದನ್ನ ನಿಲ್ಲಿಸಿರಲಿಲ್ಲ. ಜಿಟಿ ಜಿಟಿ ಮಳೆ. ವರಾಂಡದ ಈಸಿ ಚೇರಿನ ಮೇಲೆ ಕೆನ್ನೆವರೆಗೂ ಬೆಚ್ಚಗೆ ಕುಲಾವಿ ತೊಟ್ಟು ಮುದುರಿ ಕುಳಿತಿದ್ದ ಗೋವರ್ಧನ ರಾಯರು ಹೊರಗೆ ಪೇಪರ್ನವನು ಅಂಗಳದಲ್ಲಿ ದಿನಪತ್ರಿಕೆ ಎಸೆದ ಸದ್ದಿಗೆ ಬೆನ್ನು ಸೆಟೆಸಿ ಕುಳಿತರು. ನೀರಿನ ಮೇಲೆ ಎಸೆದ್ನ ಏನೋ ಎಂದು ಗೊಣಗಿಕೊಳ್ಳುತ್ತಾ ಮೇಲೆದ್ದು ಮುಂಬಾಗಿಲಿಗೆ ಹಾಕಿದ್ದ ಬೀಗ ತೆಗೆದು ಗೋಣು ಹೊರಗೆ ತೂರಿಸಿ ನೋಡಿದರು. ಅಂಗಳದಲ್ಲಿ ದೋಣಿಯಂತೆ ಪೇಪರ್ ತೇಲುತ್ತಾ ಗೇಟಿನತ್ತ ಸಾಗುತ್ತಿದೆ. ತಾವು ನೆನೆಯುವುದನ್ನು ಲೆಕ್ಕಿಸದೆ ರಾಯರು ಮೆಟ್ಟಿಲಿಳಿದು ಹಾರಿ ಒದ್ದೆ ಪೇಪರನ್ನ ಎಳೆದುಕೊಂಡು ಕೊಡವಿದ್ರು. ಅದು ಸದ್ದಿಲ್ಲದೆ ಹರಿಯಿತು. ಗೊಣಗುತ್ತಾ ರಾಯರು ಒಳಬಂದು ಕುಳಿತು ಕನ್ನಡಕ ಮೂಗಿಗೇರಿಸಿಕೊಂಡು ಮುಖಪುಟದ ಮೇಲೆ ಕಣ್ಣಾಡಿಸಿದ್ರು. ಒದ್ದೆ ಪೇಪರಿನ ಮುಂದೆ ಹಬೆಯಾಡುವ ಕಾಫಿ ಲೋಟ. ರಾಯರು ಅದನ್ನ ಪಕ್ಕನೆ ಕಸಿದುಕೊಂಡವರೇ ಗಂಟಲು ಬಿಸಿ ಬಿಸಿ ಮಾಡಿಕೊಂಡು ಮತ್ತೆ ತಾಜಾ ಭಂಗಿಯಲ್ಲಿ ಕುಳಿತು ಪೇಪರ್ನತ್ತ ಕಣ್ಣು ಹರಿಸಿದ್ರು. ಮುಖಪುಟದ ತುಂಬಾ ಯಾರ್ಯಾರದೋ ಫೋಟೋಗಳು, ಪೊಲೀಸ್ ಮುಖಗಳು. ಹಾ, ತಟ್ಟನೆ ಅವರಿಗೆ ನೆನಪಾಯಿತು. ಇಂದು ಆಗಸ್ಟ್ 15, ಭಾರತದ ಸ್ವಾತಂತ್ರ್ಯೋತ್ಸವದ ದಿನ. ಅಂತೂ ಪ್ರತಿ ವರ್ಷ ಹಲವಾರು ಜನರಿಗೆ ಪ್ರಶಸ್ತಿ ಪುರಸ್ಕಾರಗಳ ಸುರಿಮಳೆ. ಬಹುಶಃ ಪೊಲೀಸ್ ಇಲಾಖೆಯಲ್ಲಿದ್ದವರಿಗೆಲ್ಲ ಒಂದಲ್ಲ ಒಂದು ದಿನ ಪ್ರಶಸ್ತಿಗಳು ಗ್ಯಾರಂಟಿ. ಏಕೆಂದ್ರೆ ಪ್ರತಿ ವರ್ಷ ಒಂದಷ್ಟು ಜನಗಳಿಗೆ ಕೊಡ್ಲೇಬೇಕಲ್ಲ ಎಂದು ಯೋಚಿಸುತ್ತಾ ರಾಯರು ಅನಾಸಕ್ತಿಯಿಂದ ಪೇಪರ್ ಮಗುಚಿದ್ರು. ಮೂರನೇ ಪುಟದಲ್ಲೂ ಪ್ರಶಸ್ತಿ ಪಡೆದವರ ದೊಡ್ಡ ಪಟ್ಟಿಯೇ ಇದೆ. ಹೊತ್ತು ಕಳೆಯಲು ರಾಯರು ಪ್ರತಿದಿನ 1 ಗಂಟೆಗೆ ಕಡಿಮೆ ಇಲ್ಲದಂತೆ ಪೇಪರ್ ಓದುತ್ತಾ ಕುಳಿತುಕೊಳ್ಳುವುದು ಅವರ ವಾಡಿಕೆ. ಇಂದೂ ಹಾಗೆ ಅವರು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಆ ಮಹನೀಯರ ಪಟ್ಟಿಯನ್ನ ಜೋರಾಗಿ ರಾಗವಾಗಿ ಓದುತ್ತಾ ಬಂದರು. Kadabagere Ramaiah, Hanumanthappa CK, Doreswamy HM, Bhimanna, Kallappa, D Narasimhamurthy, S Hiremath, CP Govardhan Rao, Javarayagowda G. Paper ಓದುತ್ತಾ ಮುಂದೆ ಹೋಗಿದ್ದವರು ಮತ್ತೆ ಹಿಂದೆ ಬಂದರು. ಸಿಪಿ ಗೋವರ್ಧನ್ ರಾವ್ ಯಾರಿತ, ನನ್ನ ಇನ್ಷಿಯಲಲ್ಲೇ ಇಟ್ಕೊಂಡಿದ್ದಾನಲ್ಲ, ಊರು ಬೇರೆ ಮೈಸೂರೇ. ರಾಯರು ಒಂದು ಕ್ಷಣ ತಲೆ ಕೆರೆದುಕೊಂಡ್ರು. ಹ್ಞೂ, ಯಾರೋ ತಮ್ಮ ದಾಯಾದಿನೇ ಇರಬೇಕು ಎಂದವರು ಮನದಲ್ಲೇ ಮುಸಿನಗೆ ನಕ್ಕು ದೃಷ್ಟಿಯನ್ನ ಮುಂದೆ ಹರಿಸುವ ಮುನ್ನ ಕೈಲಿದ್ದ ಕೆಂಪು ಸೀಸದ ಕಡ್ಡಿಯಿಂದ ಆ ಹೆಸರನ್ನ ಕೆಳಗೆ ಒಂದು ಗೀಟೆಳೆದು ಮುಂದಕ್ಕೆ ಕಣ್ಣಾಡಿಸಿದ್ರು. ಗಂಟೆ ಕಳೆಯಿತು. ಪತ್ರಿಕೆಯ ಶೀರ್ಷಿಕೆಯಿಂದ ಹಿಡಿದು ಕಡೆಯ ಪುಟದ ಕಡೆಯ ಸಾಲಿನವರೆಗೂ ಒಂದು ಅಕ್ಷರವನ್ನು ಬಿಡದೆ ಓದಿ ಮತ್ತೆ ಕುತೂಹಲದಿಂದ ಅವರು ಮೂರನೇ ಪುಟ ತೆರೆದು ಅಂಡರ್ಲೈನ್ ಮಾಡಿದ್ದ ಹೆಸರು ಓದುವಾಗ ಅವರ ಮೈ ಪುಳಕಗೊಂಡಿತು. ಸರ್ವಿಸ್ ಪೂರ ಗುಮಾಸ್ತರಾಗಿಯೇ ಕಾಲ ದೂಡಿದ್ದ ಅವರು ಎಂದೂ ತಮ್ಮ ಹೆಸರನ್ನ ಮುದ್ರಿತ ಅಕ್ಷರಗಳಲ್ಲಿ, ಅದು ಪತ್ರಿಕೆಯಲ್ಲಿ ಕಂಡಿರದವರು. ಆ ಹೆಸರನ್ನ ಬೆರಳುಗಳಿಂದ ಸ್ಪರ್ಶಿಸಿ ಹರ್ಷಗೊಂಡರು. ನೀರು ಕಾದಿದೆ, ಸ್ನಾನ ಕೇಳಿ ಅಂದ್ರೆ ಹೆಂಡತಿ ಅಲಾರಾಂ ಕೊಟ್ಟರು. ರಾಯರು ತಮ್ಮ ತೊಡೆಯ ಮೇಲಿದ್ದ ಪೇಪರ್ ಜಾರಿಸಿ ಕುಲಾವಿ ತೆಗೆದ್ರು. ಸ್ನಾನ ಮಾಡಿ ದೇವರ ಪೂಜೆ ಮುಗಿಸಿ ಸಂಧ್ಯಾ ವಂದನೆಯ ಹಾಯ್ನಿಕದ ನೀರನ್ನ ತುಳಸಿ ಕಟ್ಟೆಯೊಳಗೆ ಚೆಲ್ಲಲು ಹೊರ ಬಂದಾಗ ಅವರ ಹಿರೇ ಮಗ ಜೋರಾಗಿ ಕೂಗಿದ. ಅಣ್ಣ ಬನ್ನಿ ಇಲ್ಲಿ ಎನ್ನುತ್ತಾ ತಾನೇ ಕೈಯಲ್ಲಿ ಅಂದಿನ ಪೇಪರ್ ಹಿಡಿದು ಧಾವಿಸಿ ಬಂದ ಅದ್ಭುತ ಕಂಡವನಂತೆ ತಂದೆ ಮುಂದೆ ಪೇಪರನ್ನ ಹರವಿ ಹಿಡಿದ. ಏನಣ್ಣ, ನೀನು ಫ್ರೀಡಂ ಫೈಟರಾ? ನಮಗೆ ನೀನು ಹೇಳಲೇ ಇಲ್ವಲ್ಲ, ನಿನಗೆ ಪ್ರಶಸ್ತಿ ಬಂದಿದೆ ಎಂದು ಸಂತಸ ಉಕ್ಕಿಸುತ್ತಾ ನುಡಿದು, ಅಮ್ಮ ಅಣ್ಣನಿಗೆ ಪ್ರಶಸ್ತಿ ಬಂದಿದೆ ಎನ್ನುತ್ತಾ ಮನೆ ಮಂದಿಗೆಲ್ಲ ಸಿಹಿ ಸುದ್ದಿಯನ್ನು ಹಂಚಿ ಬಂದ. ಕ್ಷಣಾರ್ಧದಲ್ಲಿ ಗೋವರ್ಧನ ರಾಯರ ಮಗ, ಸೊಸೆ, ಹೆಣ್ಣು ಮಕ್ಕಳು, ಮೊಮ್ಮಕ್ಕಳು ಅವರ ಸುತ್ತ ನೆರೆದಿದ್ದರು. ನಿಜವಾಗಿ ರಾಯರು ಜಿಜ್ಞಾಸೆಗೆ ಸಿಲುಕಿದ್ದರು. ತಮ್ಮಿಬ್ಬರ ಹೆಸರು ಮತ್ತು ಇನ್ಷಿಯಲ್ಲು ಒಂದೇ ಆಗಿ ಎಂಥ ಆಭಾಸ. ಮಕ್ಕಳೆಲ್ಲ ಖುಷಿಯಿಂದ ಕುಣಿದಾಡ್ತಿದ್ದಾರೆ. ಮೆಚ್ಚುಗೆಯ ದೃಷ್ಟಿ ವರ್ಷ. ಸೊಸೆಯಂದಿರು ಕಂಗ್ರಾಟ್ಸ್ ಹೇಳ್ತಿದ್ದಾರೆ. ನಾಚಿಕೆಯಿಂದ ಕುಸಿಯತೊಡಗಿದರು ರಾಯರು.
ಮುಂದೆ ಮಾತಿಲ್ಲದೆ ಅವರು ಕೋಣೆ ಸೇರಿ ತಲೆಗೆ ಕೈ ಕೊಟ್ಟು ಕುಳಿತರು. ಒಂದೆರಡು ಗಂಟೆಗಳಲ್ಲಿ ಅಣ್ಣ ಈ ಪೋಸ್ಟ್ ನೋಡಿ ಎಂದು ಹೆಮ್ಮೆಯಿಂದುಬ್ಬಿ ಎರಡನೆಯ ಹಾಗೂ ಮೂರನೆಯ ಮಗಂದಿರು ಕೋಣೆಯೊಳಗೆ ಓಡಿ ಬಂದ್ರು. ಅವರ ಹಿಂದೆ ಒಂದು ದೊಡ್ಡ ದಂಡು ಮತ್ತೆ ಕನ್ನಡಕ ರಾಯರ ಮೂಗನ್ನೇರಿತು. ಸರ್ಕಾರದಿಂದ ಬಂದ ಪತ್ರ. ಗೋವರ್ಧನ ರಾಯರು ನೆಟ್ಟಗೆ ಕುಳಿತು ಸರಸರನೆ ಓದಿದ್ರು. ಒಂದು ಕ್ಷಣ ಗಲಿಬಿಲಿಗೊಂಡರು. ಕಣ್ಣು ಮಂಜಾಯಿತು. ಕನ್ನಡಕದ ಗಾಜನ್ನ ಶಲ್ಯದ ತುದಿಯಿಂದ ಮತ್ತೆ ಒರೆಸಿಕೊಂಡು ಆ ಪತ್ರದ ಸಾಲುಗಳಲ್ಲಿ ದೃಷ್ಟಿ ಊರಿದ್ರು. ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಸೆರೆಮನೆ ವಾಸವನ್ನ ಅನುಭವಿಸಿ ದೇಶ ಸೇವೆಗೈದ ಶ್ರೀ CP Govardhana ರಾಯರಿಗೆ, ಅಂದ್ರೆ ಸಾಕ್ಷಾತ್ ತಮಗೆ ಪ್ರಶಸ್ತಿ ಪುರಸ್ಕಾರ. ಅವರ ಹೃದಯದ ಬಡಿತ ಒಂದು ಕ್ಷಣ ಸ್ತಬ್ಧ. ಪತ್ರವನ್ನ ಹಿಂದೆ ಮುಂದೆ ತಿರುಗಿಸಿ ನೋಡಿದ್ರು. ತಮ್ಮದೇ ವಿಳಾಸ. ನಂಬಲಾರದೆ ಪತ್ರವನ್ನ ಮತ್ತೆ ಮತ್ತೆ ಓದಿದ್ರು. ನಾಚಿ ಮುದುರಿಕೊಂಡಿದ್ದ ಅವರ ಮೊಗ ಹರಳಿತು. ಮನದಲ್ಲಿ ಸಂತಸದ ಓಕುಳಿ. ಆದರೆ ತಲೆಯೊಳಗೆ ಗೊಂದಲ. ಅವರಿಗೆ ಮುಂದೆ ಯೋಚಿಸಲು ಬಿಡ್ಲಿಲ್ಲ ಅವರ ಪರಿವಾರ. ಅತ್ತೆ ಸೊಸೆಯರು ಆಗ್ಲೇ ಕರಿದ ಶಾವಿಗೆ ಪಾಯಸದ ಸಿಹಿ ಅಡುಗೆಗೆ ಪ್ರಾರಂಭಿಸಿದ್ದರು. ಗಂಡು ಮಕ್ಕಳು ತಮ್ಮ ತಮ್ಮ ಸ್ನೇಹಿತರಿಗೆಲ್ಲ ಈ ಶುಭ ಸುದ್ದಿ ತಿಳಿಸಲು ಹೊರಗೆ ಹರಿದ್ರು. ಹೆಣ್ಣು ಮಕ್ಕಳು ಮೊಮ್ಮಕ್ಕಳು ಈ ಪ್ರಶಸ್ತಿಯ ಸುದ್ದಿ ಹೊತ್ತು ತಂದ ಶುಭ ಪತ್ರವನ್ನ ಕಟ್ಟು ಹಾಕಿಸಲು ಹತ್ತಿರದ ಫೋಟೋ ಅಂಗಡಿಗೆ ಕೊಟ್ಟು ಬಂದು ನೆರೆಹೊರೆಯ ಮನೆಯ ಅಂಗಳದತ್ತ ಕಾಲು ಹಾಕಿದ್ರು. ಇನ್ನು ಕೆಲವರು ಮುಖ ಹೊರಳಿಸಿಕೊಂಡು ಫೋನ್ ಕಿವಿಗೆ ಹಚ್ಚಿಕೊಂಡಿದ್ದರು. ರಾಯರು ಮಾತ್ರ ಆಶ್ಚರ್ಯದ ಆಘಾತದಿಂದಲೂ ಅತೀವ ಸಂತೋಷದಿಂದಲೂ ಗರಬಡಿದು ಕುಳಿತಿದ್ರು ವಿಗ್ರಹದಂತೆ. ಆ ದಿನ ಬಂದೇ ಬಿಟ್ಟಿತು. ರಾಯರ ಎದೆ ಲಬ್ಡಬ್ ಲಬ್ಡಬ್ ಎಂದು ಬಡಿದುಕೊಳ್ತಾ ಇತ್ತು. ನಗರದ ಪ್ರಮುಖ ಆಡಿಟೋರಿಯಂನಲ್ಲಿ ವಿಶೇಷ ಸಮಾರಂಭ ಅದ್ದೂರಿಯಾಗಿ ಏರ್ಪಾಡಾಗಿತ್ತು. ವೇದಿಕೆ ಮೇಲೆ ಕುಳಿತಿದ್ದ ಗೋವರ್ಧನ ರಾಯರಿಗೆ ಪ್ರಶಸ್ತಿ ಪುರಸ್ಕಾರ, ಭಾಷಣಗಳ ಸುರಿಮಳೆ, ಮಂತ್ರಿ ಮಹೋದಯರಿಂದ ಆರಾತುರಾಯಿ, ಹೂಗುಚ್ಚ, ಹಣ್ಣಿನ ಬುಟ್ಟಿ, ಹೊಗಳಿಕೆಯ ಹಾಡು, ರಾಜ್ಯಪಾಲರ ಅಭಿನಂದನೆ, ಶಾಲು ಹೊದಿಸಿ ಕುತ್ತಿಗೆಗೆ ಪದಕ ಹಾಕಿದ್ರು. ರಾಯರಿಗೆ ಯಾವುದೋ ಲೋಕದಲ್ಲಿ ತೇಲಾಡುತ್ತಿರುವ ಅನುಭವ. 1000 ರೂಪಾಯಿಗಳ ಮಾಸಾಶನ. ಸಂತಸದ ಅತಿರೇಕದಿಂದ ಅವರ ಮೈ ಕಂಪಿಸಿತು. ಅಂದಿನ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ದೇಶಭಕ್ತರು ಮೆರವಣಿಗೆಯಲ್ಲಿ ಆಡಿಕೊಂಡು ಹೋಗುತ್ತಿದ್ದ ಪ್ರಭಾತ್ ಫೇರಿಯ ಹಾಗೂ ದೇಶಭಕ್ತಿ ಗೀತೆಗಳ ಸಮೂಹ ಗಾನವನ್ನ ಧ್ವನಿವರ್ಧಕ ಜೋರಾಗಿ ಬಿತ್ತರ ಮಾಡ್ತಿತ್ತು. ನಮ್ಮ ದೇಶ, ನಮ್ಮ ದೇಶ, ನಮ್ಮ ದೇಶ ಭಾರತ, ತಾಯ್ನಾಡಿಗಾಗಿ ಹೋರಾಡಿ ಮಡಿವೆವು ಅವಿರತ. ರಾಯರ ಕಿವಿಯಲ್ಲಿ ಈ ಪಲ್ಲವಿ ಅನುರಣನಗೊಂಡು ಅವರ ನೆನಪು ಹಿಂದೆ ಹಿಂದಕ್ಕೆ ಸರಿಯಿತು. ಅವರಿಗರಿವಿಲ್ಲದಂತೆ ಅವರ ತುಟಿಗಳು ಮೆಲ್ಲನೆ ಆ ಪಲ್ಲವಿಯನ್ನ ಗುನುಗುಣಿಸಿದವು. ರಸ್ತೆಯ ಆ ತುದಿಯಿಂದ ಈ ತುದಿಯವರೆಗೂ ಪ್ರಭಾತ್ ಫೇರಿಯ ದೊಡ್ಡ ಮೆರವಣಿಗೆ. ಇನ್ನೂ ಚಿಮು ಚಿಮು ನಸುಕು, ಇಬ್ಬನಿಯ ತೆರೆ, ಆ ಚಳಿಯಲ್ಲೂ ಮೈ ಬಿಸಿ ಮಾಡುವಂತೆ ನವಿರೇಳಿಸುವಂತೆ ಜನ ತನ್ಮಯರಾಗಿ ದೇಶಭಕ್ತಿ ಗೀತೆಯನ್ನ ಹಾಡುತ್ತಾ ಗುಂಪಾಗಿ ಹೋಗುತ್ತಿದ್ದಾರೆ. ಅವರ ಮುಖಗಳು ಅಷ್ಟು ಸ್ಪಷ್ಟವಾಗಿ ಕಾಣದೇ ಇದ್ರೂ ಅವರ ಕಂಚಿನ ಕಂಠಗಳು ಮುಗಿಲು ಮುಟ್ಟುತ್ತಿವೆ. ಪೊದೆಯ ಮರೆಯಲ್ಲಿ ತಂಬಿಗೆ ಹಿಡಿದು ಬಹಿರ್ದೆಸೆಗೆ ಕುಳಿತಿದ್ದ 10 ವರ್ಷದ ಬಾಲಕ ಗೋವಿ ಜೀಪಿನ ಕರ್ಕಶ ಸಪ್ಪಳ ಕೇಳಿ ಬೆಚ್ಚಿ ಎದ್ದು ನಿಂತ. 1, 2, 3 ಸಾಲು ಸಾಲು ಜೀಪುಗಳು, ಅವುಗಳಿಂದ ದುಬದುಬನೆ ಇಳಿದು ಹೊರಟ ಬೂಟುಗಾಲುಗಳು, ಲಾಟಿಗಳು ಸುಯ್ಯನೆ ಗಾಳಿಯಲ್ಲಿ ತಿರುಗಿದ ಸಪ್ಪಳ. ಬೆಚ್ಚಿದ ಗೋವಿ ತಂಬಿಗೆಯನ್ನ ಅಲ್ಲೇ ಎತ್ತಿ ಹಾಕಿ ಚಡ್ಡಿಯನ್ನೇರಿಸಿಕೊಂಡವನೇ ಸತ್ತೆನೋ ಬಿದ್ದೆನೋ ಎಂದು ದಡಬಡಿಸಿ ಬಿದ್ದೆದ್ದು ಮುಂದೆ ಸಾಗುತ್ತಿದ್ದ ಪ್ರಭಾತ್ ಫೇರಿಯ ಗುಂಪಿನಲ್ಲಿ ತೂರಿಕೊಂಡು ಜೋರಾಗಿ ದನಿಗೂಡಿಸಿದ.
ನಮ್ಮ ದೇಶ, ನಮ್ಮ ದೇಶ ಭಾರತ. ಬಡಿದುಕೊಳ್ಳುತ್ತಿದ್ದ ತನ್ನ ಹೃದಯವನ್ನ ಅದುಮಿಕೊಳ್ಳುತ್ತಾ ಎದೆಯೊಳಗೆ ಮುಲುಗುತ್ತಿದ್ದ ಭಯವನ್ನ ಮುಚ್ಚಿಡುವಂತೆ ಅವನು ಜೋರಾಗಿ ಪಲ್ಲವಿಯನ್ನ ಅರಚತೊಡಗಿದ. ಕ್ಷಣಾರ್ಧದಲ್ಲಿ ಟಪಟಪನೆ ಸದ್ದು ಮಾಡುವ ಬೂಟುಗಾಲುಗಳು ಮೆರವಣಿಗೆಯನ್ನ ಸುತ್ತುವರಿದವು. ಜನ ತಟ್ಟನೆ ಚೆಲ್ಲಾಪಿಲ್ಲಿಯಾದ್ರು. ಮರಗಳ ಮರೆಗೆ ಬಿದ್ದು ಎಲ್ಲೆಂದರಲ್ಲಿ ಓಡತೊಡಗಿದ್ರು. ಕಂಗಾಲಾದ ಗೋವಿಯೂ ಕೂಡ ಎದೆ ಡವಡವಿಸಿಕೊಂಡು ಪೇರೆ ಕಿತ್ತಿದ. ಆಗ ಯಾರೋ ಅವನ ಶರ್ಟಿನ ಕಾಲರ್ ಹಿಡಿದು ಜಗ್ಗಿದ ನೆನಪು. ಕಿಟಾರ್ನೆ ಕಿರುಚಿ ಅವನು ತಲೆ ತಿರುಗಿ ಕೆಳಗೆ ಬಿದ್ದ. ಅವನಿಗೆ ಎಚ್ಚರವಾದಾಗ ಅವನು ಸಣ್ಣ ಕಿಂಡಿಯ ಉಸಿರುಗಟ್ಟಿಸುವ ಸೆರೆಮನೆಯಲ್ಲಿದ್ದ. ಎದುರಿಗೆ ಪೊಲೀಸ್ ಪೇದೆಗಳು ಲಾಠಿ ತಿರುಗಿಸುತ್ತಾ ನಿಂತಿದ್ದರು. ದೂರದಲ್ಲಿ ಕೆಂಪು ಮೂತಿಯ ಬ್ರಿಟಿಷ್ ಅಧಿಕಾರಿಗಳಿಬ್ರು ತಮ್ಮ ತಮ್ಮಲ್ಲೇ ಏನೋ ಚರ್ಚಿಸುತ್ತಿದ್ರು. ಗೋವಿ ಭಯದಿಂದ ಕಂಗಾಲಾಗಿ ಸುತ್ತ ದೃಷ್ಟಿಸಿದ. ಹತ್ತಾರು ಯುವಕರು ಮುಖ ಗಡಸು ಮಾಡಿಕೊಂಡು ಅಧಿಕಾರಿಗಳನ್ನ ಹೌಡುಗಚ್ಚಿ ದುರುಗುಟ್ಟಿಕೊಂಡು ನೋಡ್ತಾ ಇದ್ರು. ಸೆರೆಮನೆಯ ತಾರಸಿ ಹಾರಿ ಹೋಗುವಂತೆ ಭಾರತ್ ಮಾತಾ ಕಿ ಜೈ ಎಂದು ಒಕ್ಕೊರಲಲ್ಲಿ ಕೂಗುತ್ತಲೇ ಇದ್ರು. ಒಂದಿಬ್ಬರಿಗೆ ಲಾಠಿಯ ಏಟುಗಳು ಬಿದ್ದವು. ಹೆದರಿದ ಗೋವಿಗೆ ಏನೂ ಅರ್ಥವಾಗ್ಲಿಲ್ಲ. ಅಳು ಮೋರೆ ಮಾಡಿಕೊಂಡು ಮೂಲೆಯನ್ನ ಆತು ಕೂತ. ಮಧ್ಯಾಹ್ನದ ಹೊತ್ತಿಗೆ ಗಂಜಿಯ ಊಟ ಬಂತು. ಗೋವಿಯ ಹೊಟ್ಟೆ ಹಪ ಹಪನೆ ಹಸೀತಿತ್ತು. ಬೆಳಗ್ಗೆಯಿಂದ ಏನೂ ಒಟ್ಟಿಗಿಲ್ಲ. ಸರನೆ ಬಾಯಿಗಿಟ್ಟುಕೊಂಡವನು ಮುಖ ಸಿಂಡರಿಸುತ್ತಲೇ ಗಂಜಿಯನ್ನ ಕುಡಿದ. ಅಷ್ಟೊತ್ತಿಗೆ ಯಾರೊಬ್ಬ ಪೇದೆ ಕೈಯಲ್ಲಿ ರಿಜಿಸ್ಟರ್ ಒಂದನ್ನ ಹಿಡಿದುಕೊಂಡು ಬಂದವನೇ ಎಲ್ಲರ ಹೆಸರುಗಳನ್ನ ಕೇಳಿ ಬರೆದುಕೊಳ್ಳತೊಡಗಿದ. ಗೋವಿಯ ಬಳಿ ಬಂದವನೇ ನಿನ್ನ ಹೆಸರು ಎನ್ನುತ್ತಾ ಉಬ್ಬೆತ್ತಿ ಪ್ರಶ್ನಿಸುತ್ತಾ ತನ್ನ ಗಿರಿದ ಮೀಸೆ ತೀಡಿಕೊಂಡ. ಅವನ ಕೆಕ್ಕರು ನೋಟ ಎದುರಿಸಲಾರದೆ ಗೋವಿಯ ಚಡ್ಡಿ ಒದ್ದೆಯಾಗಿ, ಸಾ ನಾ ಏನೂ ಮಾಡಿಲ್ಲ, ನನ್ ಬಿಟ್ಬಿಡಿ ಎಂದು ದಮ್ಮಯ್ಯ ಗುಡ್ಡೆ ಹಾಕುತ್ತಾ ಅಳಲಾರಂಭಿಸಿದ. ಆದ್ರೆ ಅಲ್ಲಿ ಅವನನ್ನ ಸಮಾಧಾನಿಸುವವರು ಯಾರೂ ಇರಲಿಲ್ಲ. ಪೇದೆ ಹುಂಕರಿಸುತ್ತಾ ಮುಂದೆ ನಡೆದ. ಅಳುತ್ತಲೇ ಹಾಗೆ ನಿದ್ದೆ ಹೋದ ಗೋವಿ. ಸಂಜೆ ಯಾರೋ ಅವನನ್ನ ತಟ್ಟಿ ಎಚ್ಚರಿಸ್ತಿದ್ರು. ಗಡಬಡ ಎದ್ದವನನ್ನ ಜೈಲಿನ ಆವರಣದಿಂದ ಹೊರಗೆ ನಡೆಸಿಕೊಂಡು ಬಂದು ರಸ್ತೆಗೆ ತಂದು ಬಿಟ್ಟ ಪೊಲೀಸ್. ಅವನು ಬೆನ್ನು ತಟ್ಟಿ ಬುದ್ಧಿವಾದ ಹೇಳ್ತಿದ್ರು. ನೀನಿನ್ನು ಸಣ್ಣ ಹುಡುಗ, ನಿನಗಿದೆಲ್ಲ ಗೊತ್ತಾಗಲ್ಲ, ಈ ಗುಂಪಿನ ಜೊತೆ ಸೇರ್ಬೇಡ, ಸ್ಕೂಲ್ಗೆ ಹೋಗೋ ವಯಸ್ಸಿನಲ್ಲಿ ನಿನಗ್ಯಾಕೆ ಈ ಸ್ವಾತಂತ್ರ್ಯದ ಹುಚ್ಚು, ಸುಮ್ಮನೆ ಮನೆ ಕಡೆ ಓಡು, ಇನ್ನೊಂದಿನ ಏನಾದ್ರೂ ನೀನು ಈ ಚಳುವಳಿ ಗಿಳುವಳಿ ಅಂತ ಈ ಹೋರಾಟಗಳಲ್ಲಿ ಧುಮುಕಿದ್ರೆ. ಶರ್ಟಿನ ಚುಂಗನ್ನ ಬಿಡಿಸಿಕೊಂಡು ಗಾಳಿ ವೇಗದಲ್ಲಿ ಅವನು ಮನೆ ಕಡೆ ದೌಡಾಯಿಸಿದ. ಈ ಭಯದಲ್ಲಿ ಅವನ ಹೊಟ್ಟೆ ತಿರುಚುವಿಕೆ, ಬಹಿರ್ದೇಶೀಯ ಬಾಧೆ ಎಲ್ಲಿ ಓಡಿ ಹೋಯಿತು. ಇನ್ನು ಆ ಗೋವಿ ಇಂದಿನ ಗೋವರ್ಧನರಾಯರು. ಅಂದು ನಡೆದ ಆಘಾತದ ನೆನಪಿನಿಂದ ಚೇತರಿಸಿಕೊಳ್ಳಲಾರದೆ ಏದುಸಿರು ಬಿಡುತ್ತಲೇ ಇದ್ರು. ಅವರ ಕುತ್ತಿಗೆಯಲ್ಲಿದ್ದ ಪದಕ ಭಾರ ಭಾರವಾಗಿ ಅತ್ತಿಂದಿತ್ತ ತೂಗಾಡುತ್ತಾ ಜಾಗಟೆಯಂತೆ ಅವರ ಹೃದಯಕ್ಕೆ ಬಡಿಯುತ್ತಲೇ ಇತ್ತು. ನಮ್ಮ ದೇಶ, ನಮ್ಮ ದೇಶ, ನಮ್ಮ ದೇಶ ಭಾರತ. ಮೈಕಿನಿಂದ ಜೋರಾಗಿ ತೂರಿ ಬರುತ್ತಿದ್ದ ಕಂಚಿನ ಧ್ವನಿ ನಿಧಾನವಾಗಿ ಅವರ ಕಿವಿಯಲ್ಲಿ ಕರಗುತ್ತಿತ್ತು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.